ಸಿ ಎಂ ಅವರು ಕರಿಬೇಕಲ್ಲ ಇವರು ಕರೆಕ್ಟಾಗಿ. ಮೂರು ದಿವಸ ಮುಂಚೆ ಕೊಟ್ಟರೆ ನೀವು ಬಂದ್ಬಿಡ್ತೀರಾ? ರೇ, ಅವ್ರಿಗೆ ಇಂಡಿ ಕಾರ್ಯಕ್ರಮ ಫಿಕ್ಸ್ ಆಗಿದೆ, ಅವರಿಗೆ ಅವರೆಲ್ಲ ರೆಡಿ ಮಾಡ್ಕೊಂಡು ಇಂಡಿ ಕಾರ್ಯಕ್ರಮದ ಹೊರಟಿದ್ದಾರೆ. ಇಂಡಿ ಕಾರ್ಯಕ್ರಮ ಮುಂದೆ ಹಾಕೊಂಡು ಇವರು ಇಂಥ ಕಾರ್ಯಕ್ರಮ ಬರ್ತಾರೆ.
ಅಲ್ಲ, ಸಿ ಎಂ ರಾಜಕೀಯ ಮಾಡಿದ್ದಾರೆ ಅಂತ ಅನ್ಸಲ್ವಾ?
ಯಾಕೆ ರಾಜಕೀಯ ಮಾಡ್ತಾರೆ? ಏನು ಇವ್ರ ಅಪ್ಪನ ಮನೆಯಿಂದ ತಂದಿದಾರಾ? ಇವ್ರ ಅಪ್ಪನ ಮನೆಯಿಂದ ಏನೋ ತಂದಿದ್ದಲ್ಲ, ಈ ರಾಜ್ಯದ ಟ್ಯಾಕ್ಸ್ ತಂದಿರೋ ಕೊಟ್ಟಿರೋದು ನಾವು ಕೊಟ್ಟಿದ್ದೀವಿ. ಆ ಜಲನ ಇದು ಜಾಗ ನಮ್ದು, ಇವ್ರ ಅಪ್ಪನ ಮನೆದ ಜಾಗ. ಇವ್ರು ಯಾರ ಅಪ್ಪನ ಮನೆದು ಅಲ್ಲಲ್ಲ, ಇವ್ರು ಯಾರ ಅಪ್ಪನ ಮನೆಯ ಜಾಗ, ಇವ್ರ ಅಪ್ಪನ ಮನೆಯ ದುಡ್ಡಾಗಿದ್ರೆ ನಮ್ಮನ್ನು ಕೇಳಬೇಡಿ. ಸಿ ಎಂ ಅವ್ರು ಕರೆದ ಕರೆದೇ ಇರೋದು ಅವಮಾನ ಅಲ್ಲಲ್ರಿ? ಯಾಕೆ ಕರೆಯಲ್ಲ ಇವರು? ಏನ್ ರಾಜ್ಯ ಸರ್ಕಾರ ಏನ್ ನಮ್ಗೇನ್ ಬೇ ಇದು ಇವ್ರಿಗೆ ಬೇಡವಾ ಇವ್ರಿಗೆ? ನಾವು ಜಾಗ ಬಿಡಿಸ್ಕೊಡಕ್ ನಾವು ಬೇಕು. ಈಗ ನೋಡಿ, ಅಲ್ಲಿ ದೇವನಹಳ್ಳಿಯಲ್ಲಿ ಜಾಗ ಬಿಡಿಸ್ಬೇಕಾದ್ರೆ ನಮ್ಮ ಮೇಲೆ ಬಂದಿದ್ದಾರೆ ಕೇಂದ್ರ ಸರ್ಕಾರ ಯೋಜನೆಗೆ. ಈಗ ನಾವು ಈಗ ರೈತರು ವಿರೋಧ ಹಾಕೋಬೇಕಲ್ಲ. ಈಗ ಹೈವೇ ಆದ ತಕ್ಷಣ ನಾವು ವಿರೋಧ ಹಾಕೋಬೇಕು. ಅದು ಯಾರು ಮಾಡೋರು? ನಾವು. ಇವ್ರು ಬರ್ತಾರಾ? ಇವ್ರು ಇವ್ರು ಬಂದ್ರೆ ಮೋದಿಜಿಯವ್ರು ಬರ್ತಾರಾ? ಗಡ್ಕರಿ ಅವ್ರು ಬರ್ತಾರಾ? ಯಾರು ಬರಲ್ಲ. ಇದು ರಾಜ್ಯ ಸರ್ಕಾರನ ತಗೊಂಡು ಹೋಗ್ಬೇಕು. ಇಲ್ಲಿ ಏನಾಗಿದೆ, ಇವರು ಬೇಕಂತಲೇ ಮಾಡಿ ಎರಡ್ ಸಾವಿರ ಕೋಟಿಯ ಯೋಜನೆಯನ್ನ ಜಾರಿಗೊಳಿಸ್ಬೇಕಾದ್ರೆ ಮುಖ್ಯಮಂತ್ರಿಗಳು ಬರಲೇಬೇಕು, ರಾಜ್ಯ ಸರ್ಕಾರದ ಮಂತ್ರಿಗಳಲ್ಲ.
ಸರ್, ಒಂಬತ್ತನೇ ತಾರೀಕು ಎಂ ಪಿ ಲೆಟರ್ ಬರೀತಾರೆ, ಹನ್ನೊಂದನೇ ತಾರೀಕು ಗಡ್ಕರಿ ಅವರು ಲೆಟರ್ ಬರೀತಾರೆ. ಆದರೂ ಯಾಕೆ ಸಿ ಎಂ ಬರಲ್ಲ?
ಏನು ಹನ್ನೊಂದನೇ ತಾರೀಕಾದ್ರೆ ಎಷ್ಟು? ಹದಿಮೂರು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿಮೂರು, ಎರಡೇ ದಿವಸಕ್ಕೆ ಆಗುತ್ತಾ?
ಅಲ್ಲ, ಒಂಬತ್ತನೇ ತಾರೀಕು ಎಂ ಪಿ ಆಹ್ವಾನ ಕೊಟ್ಟಿದ್ದಾರೆ.
ಎಂ ಪಿ ಏನು ಎಂ ಪಿ ಆಹ್ವಾನ ಕೊಟ್ರೆ ಆಗ್ಬಿಡ್ತದಾ? ಕೇಂದ್ರದ ಅಂತ ಇದ್ರಲ್ಲಿ ಕಳಿಸ್ಬೇಕು ಅವರು. ಹಾ, ಪ್ರೋಟೋಕಾಲ್ ಕಳಿಸ್ಬೇಕಲ್ರಿ. ನನಗೆ ಮನೆಗೆ ನನಗೆ ಹದಿಮೂರನೇ ತಾರೀಕು ಬಂದಿದೆ ನನಗೆ ಕಾರ್ಡು. ಅಂದ್ರೆ ಅವ್ರು ಏನಾಗಿತ್ತು ಅಂದ್ರೆ, ಮಾಡ್ಬೇಕೋ ಬೇಡ ಸುಮ್ಮನೆ ನಮಗೆ ನಾಟಕ ಆಡ್ಸಿದ್ರು, ಇನ್ನೂ ಆಗಿಲ್ಲ, ಫಿಕ್ಸ್ ಆಗಿಲ್ಲ, ಫಿಕ್ಸ್ ಆಗಿಲ್ಲ ಅಂತ ಹೇಳ್ಕೊಂಡ್ ಬಂದಿದ್ದಾರೆ.
ನಿಮಗೆ
ಆಮೇಲೆ ಕಾರ್ಡ್ ಬಂದ ಮೇಲೆ ಪಕ್ಕ ಆಗಿದೆ ಅದು. ಅಧಿಕಾರಿಗಳಿಗೂ ಯಾರಿಗೂ ಸರಿಯಾಗಿ ಗೊತ್ತಿಲ್ಲ.
ನಿಮಗೆ ಯಾರು?
ನಮಗೆ ಅಧಿಕಾರಿಗಳು ಬಂದು ಲಾಸ್ಟಿಗೆ ಹದಿಮೂರನೇ ತಾರೀಕು ಕೊಟ್ಟಿದ್ದಾರೆ, ಬೆಳಿಗ್ಗೆ ಬಂದು ಕೊಟ್ಟಿದ್ದಾರೆ.
ಸರ್, ಈಗ ಒಂದು ಮದುವೆ ಕರಿಬೇಕಂದ್ರೆ ಒಂದು ಆರು ತಿಂಗಳ ಹಿಂದೆ ಕರೀತಾರೆ.
ಬೇಡ, ಒಂದು ವಾರ ಹದಿನೈದು ಒಂದು ವಾರದ ಮುಂಚೆ ಕರೀಲಿ ಅಲ್ವಾ? ಒಂದು ನಾವು ಹೋಗಿ ಮುಖ್ಯಮಂತ್ರಿ ಕರಿಬೇಕಾದ್ರೆ ಒಂದು ಹದಿನೈದು ಇಪ್ಪತ್ತು ದಿವಸ ಮುಂಚೆ ಹೋಗಿ ಬರಿಸಿ ಬರ್ತೀವಿ, ಸರ್ ಹಿಂಗಿದೆ ಬರ್ಬೇಕು ಅಂತ ಕರಿತೀವಿ. ಇವರು ಬಂದು ಮೂರು ದಿವಸಕ್ಕೆ ಇವ್ರು ಬಂದ್ಬಿಡ್ಬೇಕಂತ ಮುಖ್ಯಮಂತ್ರಿಗಳು. ಹಂಗಾದ್ರೆ ಮೋದಿಜಿಯವ್ರು ಅವತ್ತು ಕರೆದ ಬಂದ್ಬಿಡ್ತಾರಾ? ಆ ಮೋದಿಜಿ ಮೇಲಿಂದ ಇಳಿದಿದ್ದಾರೆ, ಮತ್ತೆ ಸಿದ್ದರಾಮಯ್ಯ ಕೆಳಗೆ ಇಳಿದಾರನ? ಆ ಏನ್ರಿ ನ್ಯಾಯ ಬೇಕಲ್ಲ ನಮಗೇನು ಬೇಡ, ಆ ಥರ ಏನಿಲ್ಲ. ನೀವು ಈ ರಾಜ್ಯದ ನಮ್ಗೆ ಹಕ್ಕಿದೆ, ರಾಜ್ಯದ ಸರ್ಕಾರದ ಟ್ಯಾಕ್ಸ್ ಇದೆ. ಆ ನೀವ್ಯಾಕೆ ಈ ಥರ ಮಾಡಿ ಸಾಯ್ತೀರಿ? ನಾನು ಹೇಳಿದ್ದೀನಿ, ಸಿಗಂದೂರು ಸೇತುವೆದು ನಮ್ಮ ಪಾತ್ರ ಇಲ್ಲಪ್ಪ, ನಿಮ್ಮದೇ ದುಡ್ಡು, ಯಡಿಯೂರಪ್ಪನವ್ರ ಕೊಡುಗೆ. ಆ ಯಡಿಯೂರಪ್ಪನವ್ರ ಆ ಮುಖ್ಯಮಂತ್ರಿ ಆದಾಗ ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆಗಳಂತ ಹೇಳಿದೆ ನಾವು.
ಎಲ್ಲವನ್ನು ಅವ್ರ ಪರವಾಗಿ ನೀವೇ ಮಾಡ್ಕೋ, ನೀನೇ ಹೊತ್ಕೋ ಅಂತ ಹೇಳಿದ್ದೀನಿ. ರಾಘವೇಂದ್ರ ನೀನೇ ಕಿರೀಟ ಹಾಕೋ ಮರೆ, ನಮಗೇನು ಕಿರೀಟ ಬೇಡ, ನಮ್ದಲ್ಲ, ನಾವು ಹಸಿರು ಮಕ್ಕಿಗೆ ಮಾತ್ರ ಕೊಟ್ಟಿದ್ದೀವಿ, ಹಸಿರು ಮಕ್ಕಿ ಸೇತುವೆ ನಮ್ಮದು. ಅಲ್ಲೂ ನಿರಾಶ್ರಿದ್ದಾರೆ, ಅಲ್ಲೂ ಮುಳುಗಡೆಯರು ಇದ್ದಾರೆ, ಅಲ್ಲಿಯೂ ಅವ್ರಿಗೆ ಸಂಪರ್ಕ ಬೇಕು, ಅದಕ್ಕಾಗಿ ನಾವು ಕೊಟ್ಟಿದ್ದೀವಿ.
ನಮ್ಮದು ಸ್ಪೇಸ್ ಇದು ಮಾಧ್ಯಮ ಸ್ಪೇಸ್
ನೀವೇನೋ ದೊಡ್ಡ ಯೋಜನೆ, ನಾನೇ ಕೊಟ್ಟಿದ್ದೆ ಹಿಂದೆ ಯಡಿಯೂರಪ್ಪನವರಿಗೆ, ನಾನೇ ಹೋಗಿ ಎಮ್ ಎಲ್ ಎ ಆದ ಸಂದರ್ಭದಲ್ಲಿ ಅವರಿಗೆ ಎಲ್ಲ ಮನವರಿಕೆ ಮಾಡಿಸಿ, ಸರ್ ಇದಕ್ಕೊಂದು ದುಡ್ಡು ಇಡಬೇಕು, ಇಲ್ಲಾಂದ್ರೆ ಆಗೋದಿಲ್ಲ ಅಂತೇಳಿ ನನ್ನ ಲೆಟರ್ ಮೇಲೆ ನೂರು ಕೋಟಿ ರೂಪಾಯಿ ಅನುದಾನವನ್ನು ಸ್ಯಾಂಕ್ಷನ್ ಮಾಡಿಸಿದ್ರು.
ಯಾರು ನಮ್ಮ ಮಾಧ್ಯಮ ಸ್ಪೇಸ್ ಇದು. ನಿಮ್ಮ ಕೈಲಿ ಒಳಗಡೆ ಬಂದು ವಿಡಿಯೋ ಮಾಡ್ಬೇಕಾ? ಇದು ಯಾರು? ಇದು ನಮ್ಮ ಸ್ಪೇಸ್ ಇದು.
ನಿಮಗೆ ಲೆಟರ್ ಎಲ್ಲ ಕೊಟ್ಟಿದ್ದೀನಿ ನಾನು.
ಎರಡ್ ಸಾವಿರದ ಎಂಟು.
ನೂರು ಹಾ ಒಂಬತ್ತರಲ್ಲಿ ನೂರು ಕೋಟಿ ರೂಪಾಯಿ ಅನುದಾನವನ್ನ ಸ್ಯಾಂಕ್ಷನ್ ಆಯ್ತು. ಸ್ಯಾಂಕ್ಷನ್ ಆಗಿ ಬಳಿಗಾರರು ಸ್ಯಾಂಕ್ಷನ್ ಮಾಡೇ ಬಿಟ್ರು.
ನಮ್ಮ ಮೈಕ್ರೋನಲ್ಲಿ ಕೇಳ್ಬೋದು, ಬಂದು ಒಳಗಡೆ ಮಾಡ್ಬೋದಾ?
ಆದ್ರೆ ಇದು ಸಾಕಾಗೋದಲ್ಲ ನಮಗೆ, ಇಷ್ಟೊಂದು ದುಡ್ಡು ಮುಂದೆ ಮೂರ್ನೂರು ನಾನ್ನೂರು ಕೋಟಿ ಹಾಕಕ್ಕಾಗೋದಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಹೋಗಿ ಮನವಿ ಮಾಡಿ ಅಲ್ಲಿಂದ ತರಿಸಿದ್ರು.
ನೀವು ಹೇಳಿ.
ಆಮೇಲೆ ಆಮೇಲೆ ಇದನ್ನ ದುಡ್ಡು ಅಲ್ಲಿ ಬೇರೆ ಕಡೆ ಹಾಕೊಂಡಿದ್ದಾರೆ. ಹಂಗೆ ಆಗಿದೆ. ಇಷ್ಟೆಲ್ಲ ಆಗಿದ ವರ್ಕನ್ನ ಇವತ್ತು ಈ ತರ ಇವರು ನಾನೇ ಮಾಡಿಸಿದ್ದು, ನಾನೇ ಇದು ಮಾಡ್ಬೇಕು, ನಮ್ಮದೇ ಪಕ್ಷದ ಆಗ್ಬೇಕು ಕಾರ್ಯಕ್ರಮ ಅಂತ ಮಾಡಿದ್ದೀರಿ. ನಮಗೇನು ಬೇಜಾರಿಲ್ಲ. ಆ ಭಾಗದ ಜನರಿಗೆ ನಿರಾಶ್ರಿತರಾಗಿದ್ರು, ಆ ಭಾಗದ ಜನರಿಗೆ ಬೇಕಾಗಿತ್ತು. ಇವತ್ತೊಂದು ಒಳ್ಳೆ ಕೆಲಸ ಆಗಿದೆ, ನಾವು ಸಂತೋಷ ಪಡ್ತೀವಿ. ಇಲ್ಲ ಅಂತ ನಾವೇನು ಅವರಿಗೆ ಬೇಡ ಅಂದಿಲ್ಲ. ಕರೆಯಕ್ಕೆ ನಿಮ್ಗೆ ಇರ್ಲಿ ಬಿಡಿ, ನಮಗೂ ಇದೊಂದು ಸ ಪಾಠ.
ಕಾಗೋಡು ತಿಮ್ಮಪ್ಪ ಅವ್ರಿಗೆ ಏನು ಸೂಚನೆ ಇರಲಿಲ್ಲ.
ಆ
ಕಾಗೋಡು ತಿಮ್ಮಪ್ಪ ಅವ್ರಿಗೆ ಏನು ಸೂಚನೆ ಇರಲಿಲ್ಲ.
ಆಗೋಟ್ ಸೇವಕರು ಪಾಪ ಅವ್ರು ನೀವೇನಿಲ್ಲ, ಅವ್ರಿಗೇನು ಯಾವ ಕರೆದು ಬರ್ತಾರೆ, ಅವ್ರಿಗೇನಿಲ್ಲ ಪಾಪ, ಅವರು ಯಾವುದಕ್ಕೂ ಇಲ್ಲ ಅನ್ನೋದಿಲ್ಲ, ಅವ್ರು ಬರ್ತಾರೆ, ಅವ್ರಿಗೇನಿಲ್ಲ.
ಇದು ಈ ಬೇಳೂರವರು ಬಗ್ಗೆ ಅಥವಾ ಬೇಳೂರವ್ರು ಮಾತಾಡೋದ್ರ ಬಗ್ಗೆ ರಾಜ್ಯ ಸರ್ಕಾರಕ್ಕೆ ಏನಾದರೂ ಅನುಮಾನಗಳಿದೆಯಾ?
ಯಾಕೆ
ಪೊಲೀಸರು ಬಂದು ರೆಕಾರ್ಡ್ ಮಾಡ್ಕೋತಾ ಇದಾರಲ್ಲ ಈಗ.
ಅವ್ರದ್ದೇನೋ ಪಾಪ ಇರ್ತಾವ, ರಿಪೋರ್ಟ್ ಕೊಡ್ಬೇಕಲ್ಲ, ಏ ಅವರು ರಾಜ್ಯಕ್ಕೆ ರಿಪೋರ್ಟ್ ಕೊಡ್ಬೇಕಲ್ಲ, ಹಂಗಾಗಿ ಬರ್ತಾರೆ ಬಿಡಿ.
ಅಲ್ಲ, ನಿಮ್ ಬಗ್ಗೆನೇ ಕೊಡ್ಬೇಕಾ?
ಏನದು
ಆರ್ ಎಸ್ ಬಗ್ಗೆ, ಶಾಸಕರ ಬಗ್ಗೆನೇ ಕೊಡ್ಬೇಕಾ?
ಏನೋ ಬಾ ಕೊಟ್ಟಿರ್ತಾರೆ, ಇರ್ಲಿ ಬಿಡಿ, ಯಾರು ಏನು ಮಾತಾಡ ಕೊಡ್ಲಿ ಬಿಡಿ.
ಅಲ್ಲ, ಇದು ಸ್ಪೇಸ್ ಅದಿಲ್ಲ, ಇದು ನಮ್ಮ ಪತ್ರಕರ್ತರ ಸ್ಪೇಸ್ ಇದು.
ಬೇಳೂರು ಬೇಳೂರಿಗೆ ಮಾತಾಡಕ್ ಅಡ್ಡ ಹಾಕುವಂತ ಶಕ್ತಿ ಯಾರಿಗೂ ಇಲ್ಲ, ಅದು ಬಂದಿಲ್ಲ, ಇನ್ನೂ ಬಂದಿಲ್ಲ ಅವ್ರಿಗೆ. ಯಾಕಂದ್ರೆ ಬಂಗಾರಪ್ಪನವ್ರ ಗರಡಿಯಲ್ಲಿ ಬೆಳೆದವನ, ಬಂಗಾರಪ್ಪನ ಶಿಷ್ಯ ಇವನು, ಹಂಗಾಗಿ ಆ ಥರ ಏನಿಲ್ಲ. ಅದು ನಮ್ಮ ಸಹಜವಾಗಿ ನಮ್ಮ ಮಾತು ಇದ್ದೇ ಇರುತ್ತೆ ಅದೆಲ್ಲ. ಮತ್ತೇನಾರು ಕೇಳೋದಿದ್ಯಾ?
ಅಲ್ಲ ಸರ್, ರಾಜ್ಯ ಮತ್ತು ಕೇಂದ್ರ ಸಮನ್ವಯದ ಕೊರತೆ ಹಿಂಗೆ ಮುಂದುವರೆದ್ರೆ ಕಷ್ಟ ಆಗಲ್ವಾ?
ಇಲ್ಲ ನೋಡಿ, ತಪ್ಪಾಗತ್ತೆ ಇದು, ಕಷ್ಟ ಅಂತ ಅಲ್ಲ, ಈ ತರ ಗೊಂದಲಗಳನ್ನ ಮಾಡಬಾರ್ದು ಇವರು. ಯಾಕಂದ್ರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ ದೊಡ್ಡ ಇದೆ ಅಂತ ತೋರಿಸುವಂಥದ್ದು ಅಲ್ಲ ಇದು. ಯಾಕಂದ್ರೆ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಗೌರವ ಕೊಡ್ಬೇಕು, ಈ ರಾಜ್ಯಕ್ಕೆ ಒಂದು ಗೌರವ ಕೊಡ್ಬೇಕು. ಏನು ಇವರು ಟ್ಯಾಕ್ಸ್ ನಾವೇನು ಹೈಯೆಸ್ಟ್ ಕಟ್ತಾ ಇದೀವಿ, ಹೈಯೆಸ್ಟ್ ಟ್ಯಾಕ್ಸ್ ನಮ್ದೇ, ಕರ್ನಾಟಕದ ಎರಡನೇ ಸ್ಥಾನ. ಆ ನಮ್ಗೆ ಎಂತಕ್ಕೆ ನೀವು ಕಡೆಗಣಿಸ್ತೀರಿ? ಹಾಗಾಗಿ ಮೋದಿಜಿಯವರಿಗೂ ಸಹ ಲೆಟರ್ ಬರ್ದಿದ್ದಾರೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು. ಅದು ಏನಾಗುತ್ತೆ ಅದು ಮುಂದೆ ನೋಡ್ತೀವಿ ನಾವು. Thank you. ಮತ್ತೇನಾರು ಇದೆ? ಎನಿಬಡಿ?
ಸರ್ ಸರ್ ಹತ್ತು ಸಚಿವರ ಬದಲಾವಣೆ ಆಗುತ್ತೆ ಅಂತೇಳಿ ಮಾತುಗಳು ಕೇಳಿ ಬರ್ತಿದಾವೆ. ಆ ಥರದ್ದು ಏನಾದ್ರು ಬೆಳವಣಿಗೆ ಇದೆಯಾ?
ಹಾ, ನೋಡ್ಬೇಕು. ಮೊನ್ನೆ ಒಂದು ನೂರು ಜನ ಎಮ್ ಎಲ್ ಎಗಳನ್ನ ಎಲ್ಲ ಹತ್ತತ್ರ ಅವ್ರಿಗೆ ಇಂಟರ್ವ್ಯೂ ಮಾಡಿದ್ದಾರೆ ರಾಜ್ಯದ ಈ ನಮ್ಮ ಕೇಂದ್ರದ ನಾಯಕರು ಸುರ್ಜೇವಾಲ ಅವರು. ಅವರ ಭಾವನೆಗಳನ್ನ ಹೇಳ್ಕೊಂಡಿದ್ದಾರೆ. ಒಬ್ಬೊಬ್ಬರು ಹತ್ತು ನಿಮಿಷ ತಗೊಂಡಿದ್ದಾರೆ, ಒಬ್ಬರು ಇಪ್ಪತ್ತು ನಿಮಿಷ ತಗೊಂಡಿದ್ದಾರೆ, ಒಬ್ಬರು ಒಂದು ಗಂಟೆ ತಗೊಂಡಿದ್ದಾರೆ, ಒಬ್ಬೊಬ್ಬರು ಒಂದು ಕಾಲು ಗಂಟೆನೂ ತಗೊಂಡಾರೆ. ಅದು ಏನು ಹೇಳ್ಯಾರೋ ನನಗೆ ಗೊತ್ತಿಲ್ಲ, ವೈಯಕ್ತಿಕ ಸಿಂಗಲ್ ಸಿಂಗಲ್ ಮಾತಾಡಿದ್ದಾರೆ. ಅವರ ಅಭಿಪ್ರಾಯಗಳನ್ನ ಅವರು ಶೇಖರಣೆ ಮಾಡಿಕೊಂಡು ಡೆಲ್ಲಿ ಕೊಟ್ಟಿದ್ದಾರೆ. ಆನಂತರ ಆ ಅಭಿಪ್ರಾಯ ತಗೊಂಡು ಮತ್ತೆ ಮಂತ್ರಿಗಳಿಗೆ ಈಗಾಗಲೇ ಅವ್ರ ಬಗ್ಗೆ ಅವ್ರನ್ನ ಈಗಾಗಲೇ ಇಂಟರ್ವ್ಯೂ ಮಾಡ್ತಾ ಇದ್ದಾರೆ. ಈ ಒಟ್ಟು ರಾಜ್ಯ ಸರ್ಕಾರದಲ್ಲಿ ಯಾವಾಗ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಬಂದಂತ ಸಂದರ್ಭದಲ್ಲಿ ಕೇಂದ್ರ ನಾಯಕರು ಬಂದು ಈ ತರ ಅವರನ್ನ ನಮ್ಮ ಮುಕ್ತವಾಗಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರು. ನಮಗೂ ಖುಷಿಯಾಗಿ ಮಾತಾಡಿದ್ದೀವಿ. ಈಗ ಮಂತ್ರಿಗಳನ್ನು ಏನಪ್ಪಾ ನಿಮ್ದು ಕತೆ ಅಂತ ಹೇಳಿ ಕೇಳಕ್ ಒಂದು ಅವಕಾಶ ಅವ್ರಿಗೆ ಸಿಕ್ಕಿದೆ. ಯಾರು ಮಂತ್ರಿ ಬಗ್ಗೆ ಏನ್ ಹೇಳ್ಯಾರೋ ನಮ್ಗೆ ಗೊತ್ತಿಲ್ಲ, ನಾವಂತೂ ಯಾರಿಗೂ ಹೇಳಿಲ್ಲ. ಹಂಗಾಗಿ ಅದೇನಂತ ತೀರ್ಮಾನ ಮಾಡ್ತಾರೋ ಅವ್ರು ಆಯ್ಕೆ ಮಾಡಿ ಹೇಳ್ದಂಗೆ ಅದು ರಿಪೋರ್ಟ್ ತಗೊಂಡು ಕೊಡ್ತಾರೆ.
ಸಚಿವ ಸ್ಥಾನ ಆಕಾಂಕ್ಷಿನ ಸರ್?
ನಾನು ಮಾಡಿದ್ದೀನಿ. ನಾನು ಮಾಡಿದಾಗ ನನ್ನ ಕ್ಷೇತ್ರದಲ್ಲಿ ಇಂಜಿನಿಯರ್ ಕಾಲೇಜ್ ಆಗ್ಬೇಕು ಹೇಳ್ತೇನೆ ಅಲ್ಲ, ಇಂಜಿನಿಯರ್ ಕಾಲೇಜ್ ಆಗ್ಬೇಕು, ಇನ್ನೊಂದು ಆಗ್ಬೇಕು ಸರ್.
ಅಲ್ಲ, ಸಚಿವ ಸ್ಥಾನ ಆಕಾಂಕ್ಷಿ ಏನಾರ ಇದ್ದೀರಾ ಸರ್?
ನಾನು ಒಬ್ಬ ಸಚಿವ ಸ್ಥಾನದ ಆಕಾಂಕ್ಷಿ ಇದ್ದೀನಿ ಸರ್, ನನಗೊಂದು ಅವಕಾಶ ಕೊಡಿ ಸರ್ ಅಂತ ಕೇಳಿದ್ದೆ ನಾನು. ತಪ್ಪೇ ಇಷ್ಟೇ ಕೇಳಿದ್ದು ನಾನು, ಮತ್ತೇನು ನಾನು ಹಾ ಜಾಸ್ತಿ ಕೇಳಕ್ ಹೋದ್ರೆ ನೂರು ಜನರಲ್ಲಿ ನಂದಂತ ಕೇಳ್ತಾರೆ ಅಂತ ಸುಮ್ಮನೆ ಅದೇ. ಇಷ್ಟೇನಾ? Okay, thank you very much ಎಲ್ರಿಗೂ ಧನ್ಯವಾದಗಳು.
ರಾಮ್ಕೋ ಎಂಟರ್ಪ್ರೈಸಸ್ ಮೂವತ್ತೈದು ವರ್ಷಗಳಿಂದ ಕನ್ನಡಿಗರ ಸೇವೆಯಲ್ಲಿ ಕನ್ನಡಿಗರೇ ನಡೆಸುತ್ತಿರುವಂತಹ ಸಂಸ್ಥೆ. ನೆಲಕ್ಕೆ ಹಾಸುವ ವೆಟ್ರಿಫೈಡ್ ಟೈಲ್ಸ್ಗಳು, ಬಾತ್ರೂಮ್ ಟೈಲ್ಸ್ಗಳು, ದೇವರ ಚಿತ್ರಗಳು, ಸೀನರೀಸ್ ಇರುವ ಟೈಲ್ಸ್ಗಳು ಎಲ್ಲ ಸೈಜುಗಳಲ್ಲಿ ದೊರೆಯುತ್ತದೆ. P G V T, two by two, four by two tiles ಮತ್ತು ಸ್ಯಾನಿಟರಿ ವೇರ್ಸ್ ದೊರೆಯುತ್ತದೆ. ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಟೈಲ್ಸ್ ಹಾಗೂ ಸ್ಯಾನಿಟರಿ ವೇರ್ಸ್ಗೆ ಒಮ್ಮೆ ಭೇಟಿ ಕೊಡಿ.
ನಮಸ್ಕಾರ ಸರ್. ನಮ್ಮದು ನಾವಿಲ್ಲಿ ರಾಮ್ಕೋ ಎಂಟರ್ಪ್ರೈಸಸ್ ಅಂತೇಳಿ ನಮ್ಮದು ಟೈಲ್ಸ್ ಶೋರೂಮ್ ಇದು. ನಮ್ಮದು ಶಿವಮೊಗ್ಗದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೆರಡನೇ ಇಸ್ವಿಯಲ್ಲಿ ಓಪನ್ ಆಗಿರ್ತಕ್ಕಂಥ ಶೋರೂಮು ಸರ್ ಇದು. ನಾವು ಶಿವಮೊಗ್ಗ ನಗರದ ಪ್ರತ್ ಪ್ರಥಮ ಶೋರೂಮು ನಮ್ಮದು ರಾಮ್ಕೋ ಟೈಲ್ಸು. ನಮ್ಮದ್ರಲ್ಲಿ ಎಲ್ಲ ವಿಧವಾದ ವಾಲ್ ಟೈಲ್ಸ್ಗಳು, ಸ್ಯಾನಿಟರಿ ವೇರ್ಸ್ಗಳು, ರಾಫ್ ಅಡೇಸಿವ್ ಗಮ್ಗಳು, ಹಿಂಡ್ವೇರ್ ಸ್ಯಾನಿಟರಿ ವೇರ್ಸ್ಗಳು ಎಲ್ಲ ಥರದ ಅತಿ ಕಡಿಮೆ ದರದಲ್ಲಿ ಉತ್ಕೃಷ್ಟ ದರ್ಜೆಯ ಮೆಟೀರಿಯಲ್ ಸಿಗ್ತದೆ. Eighteen by twelve size, premium quality with hundred percent water proof tiles. Quality is very beautiful ಆಗಿರ್ತದೆ. ನಿಮಗೆ ಏನೇ ಥರದ ಕ್ವಾಲಿಟಿ, ಡಿನಾಕ್ಸೋ ಕಂಪ್ನಿದು ಇದು ಒಳ್ಳೆಯ ಕಂಪ್ನಿ ಮೆಟೀರಿಯಲ್ಲು ಚೆನ್ನಾಗಿದೆ. ಇದು ಗುಜರಾತ್ನಿಂದ ಬರ್ತದೆ. ಪಕ್ಕಾ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನೋಡಿ, ಇವೆಲ್ಲ ಒಳ್ಳೆಯ ಮೂವ್ಮೆಂಟ್ ಆಗಿರ್ತಕ್ಕಂಥ ಟೈಲ್ಸ್ಗಳು ನೋಡಿ ಸರ್, ಎಲ್ಲದೂ ಚೆನ್ನಾಗಿದೆ. ನೋಡಿ, ಅಲ್ಲಿ ನ್ಯಾಚುರಲ್ ಸ್ಟೋನ್ಸ್ ಇದೆ ಸರ್, ಇವೆಲ್ಲ ನ್ಯಾಚುರಲ್ ಸ್ಟೋನ್ಸು. ಇದು ಮನೆ ಮುಂದ್ಗಡೆ ಗೋಡೆಗೆ, ಡ್ಯಾಡೋ ಹಿಂಗಿಗೆ, ಮನೆ ಯುಟಿಲಿಟಿ ವಾಲ್ಗಳಿಗೆ ಮತ್ತು ಈ ಡೈನಿಂಗ್ ಹಾಲ್ಗಳಲ್ಲಿ ಮತ್ತು ಟಿ ವಿ ಕೌಂಟ್ರ್ಗಳಿಗೆ ತುಂಬ ಚೆನ್ನಾಗಿರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಎಲ್ಲ first quality tiles, natural stones ಎಲ್ಲ ರಾಜಸ್ಥಾನ್ ಮೇಕ್ ಟೈಲ್ಸ್ ಸರ್ ಇದು. ಇದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲ್. ನೋಡಿ, ವಾಟರ್ ಫಾಲಿಗೆಲ್ಲ ಹಾಕ್ತಾರೆ. ವಾಟರ್ ಫಾಲ್ಸ್ ಬಂದಲ್ಲಿ ಇದು ತುಂಬ ಚೆನ್ನಾಗಿರುತ್ತೆ ಸರ್. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಎಲ್ಲ ಥರದ ಟೈಲ್ಸ್ಗಳಿಗೂ ಒಮ್ಮೆ ಸಂಪರ್ಕಿಸಿ.
ರಾಮ್ಕೋ ಎಂಟರ್ಪ್ರೈಸಸ್, ಜೈಲ್ ರಸ್ತೆ, ಶಿವಮೊಗ್ಗ.